ಹಾಂ ಅಣ್ಣ, ಲೈವ್ ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ಮಾಡಿರಲಿಲ್ಲ. ಹೇಗಿದ್ದೀರಾ GK ಅಣ್ಣ? ಟಿಫನ್ ಆಯ್ತಾ? ಏನು ಟಿಫನ್ ಮಾಡಿದ್ರಿ? ಓ ಓಕೆ ಓಕೆ, ಚೆನ್ನಾಗಿದ್ದೀರಾ ಅಣ್ಣ? ಮೊನ್ನೆ ಹಾಲಿಡೇಸಲ್ಲಿ ತೆಗ್ದಿದ್ದೆ ಅಣ್ಣ, ಸುಮ್ಮನೆ ಟೈಮ್ ಪಾಸಿಗೆ. ತಿಂಡಿ ದೋಸೆ, ನಿಮ್ಮದು ಅಣ್ಣ? Thank you so much ಅಣ್ಣ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಓ ನೀರು ದೋಸೆ, ಓ ದೋಸೆ ದೋಸೆ. ಮತ್ತೆ ಅಣ್ಣ ಸಮಾಚಾರ? ಹಾಯ್ ಅಕ್ಕೋ, ಭೀಮ್ ಬ್ರದರ್ ಹೇಗಿದ್ದೀರಾ? ಓ ಜೈ ಭೀಮ್ ವೆಟ್ಸ್ ಅಶ್ವಿನಿ ಚಾನಲ್ ನೇಮೇ ಚೇಂಜ್ ಆಗಿಬಿಡ್ತಾ? ಒಂದು ಸ್ಟಾರ್ ಪುಟ್ಟ. Thank you thank you ಅಣ್ಣ. ತಿಂಡಿ ಆಯಿತಾ ಭೀಮ್ ತಮ್ಮ? ಏನು ಟಿಫನ್ ಮಾಡಿದ್ರಿ? ಎಷ್ಟೊಂದು ದಿನ ಆಯಿತು ಸುಮ್ಮನೆ ಕೂತಿದ್ದೆ, ಜನ ಏನು ನೆನ್ಪಿಟ್ಕೊಂಡಿದ್ದಾರಾ ಇಲ್ಲ ಅಂತ ಲೈವ್ ಆನ್ ಮಾಡಿದೆ. ಇಲ್ಲ ಇಲ್ಲ, ತಮ್ಮ ಅಂದೆ, ತಮ್ಮ ಅಂತ ಮರ್ತೋಯ್ತು, ಅದಕ್ಕೆ ಬ್ರದರ್ ಅಂದೆ. ಸಾರಿ, ಬ್ರದರ್ ಅನ್ನಂಗಿಲ್ವಲ್ಲ, ತಮ್ಮ ಅಂತಲೇ ಅನ್ಬೇಕು. Thank you so much ಯಾರೆಲ್ಲ ಲೈವ್. ಇಲ್ಲ ಇಲ್ಲ ತಮ್ಮ, ಹಾಗೇನಿಲ್ಲ, ದೋಸೆ ತಿನ್ನಲ್ಲ, ಕನ್ಫ್ಯೂಸ್ ಆಯಿತು. Thank you ಯಾರೆಲ್ಲ ಲೈವಿಗೆ ಜಾಯಿನ್ ಆಗ್ತಿದ್ದೀರಾ.
ಏನು ತಿಂಡಿ ತಿಂದ್ರಿ ತಮ್ಮ, ಭೀಮ್ ತಮ್ಮ? ಏನು ಟಿಫನ್ ಆಯಿತು? ಮದುವೆ ಯಾವಾಗ? ಮದುವೆನೇ ಆಯಿತಾ ಏನು ಮರ್ತೇ ಹೋಯ್ತಾ ಕರೆಯೋದು? ಮೆಸೇಜ್ ಎಲ್ಲ ಸ್ಟಾಪ್ ಆಯಿತು. ಇದ್ದೀರಾ? ನೆಟ್ವರ್ಕ್ ಪ್ರಾಬ್ಲಮ್ಮಾ? 7 ಮೆಂಬರ್ಸ್ ಇದ್ದೀರಾ, ಐಡಲ್ ಇದ್ದೀರಾ.
ಹಾಯ್ ಶ್ರೀಧರಣ್ಣ, ಹೇಗಿದ್ದೀರಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. Thank you so much ಅಣ್ಣ. ತುಂಬ ದಿನ ನೋಡೋಣ ಅಂತ ಮಾಡಿದೆ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಲೈವ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಇದ್ನಾ. ಟಿಫನ್ ಆಯ್ತಣ್ಣ? ಏನು ಟಿಫನ್ ಮಾಡಿದ್ರಿ? ಹಾಂ, ನಾವು ಚೆನ್ನಾಗಿದ್ದೀನಣ್ಣ. ಹಾಯ್ ಮಾನ್ವಿ ಸಿಸ್ಟರ್, ಹೇಗಿದ್ದೀರಾ? Thank you, thank you so much ಲೈವಿಗೆ join ಆಗಿದ್ದಕ್ಕೆ. ಟಿಫನ್ ಆಯಿತು sister? Thank you so much. ನಾನು ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ? ಏನು ಟಿಫನ್ ಮಾಡಿದ್ರಿ? ಹೌದಾ? ಇಲ್ಲ, ಮಾಡೋಣ ಅಂತ ಅಂತೀನಿ. ಮನೆ ಬೇರೆ ಕಡೆ ಬಂದ್ವಿ, ಶಿಫ್ಟಿಂಗ್ ಮಾಡ್ಕೊಂಡ್ವಿ, ಹಂಗಾಗಿ. ಓ ಹೌದಾ, ಫ್ರೈಡೇನಾ? Okay okay, thank you, thank you so much Manvi sister. Siri sister ಚೆನ್ನಾಗಿದ್ದಾರೆ, ಅವರು ಕೂಡ ಬ್ಯುಸಿ. ನೆಕ್ಸ್ಟ್ ಇನ್ನೊಂದು 15 ಡೇಸ್ ಬ್ಯುಸಿ ಇರ್ತಾರೆ, ಅವರು ಮಾಡ್ತಾರೆ ಲೈವು. ಬ್ಯುಸಿ ನೋಡೋಣ ಅಂತ ನಾನು ಆನ್ ಮಾಡಿದೆ ಇವತ್ತು. Thank you. ಓ ಸಂಕಷ್ಟಿನ, ಜಸ್ಟ್ ಪೂಜೆ ಅಂತೂ ಮಾಡಿದೆ ಮಾರ್ನಿಂಗು. ಖಂಡಿತ ಖಂಡಿತ ಹೇಳ್ತೀನಿ ಮಾನ್ವಿ ಸಿಸ್ಟರ್, ಹೇಳ್ತೀನಿ. ಅವರು ಬ್ಯುಸಿ, ನೆಕ್ಸ್ಟ್ ಮಂತಲ್ಲಿ ಅಲ್ಲ, ಈ ಮಂತಲ್ಲೇ 16 ಫಂಕ್ಷನ್ ಇದೆ ಅವ್ರದ್ದು. ಹಂಗಾಗಿ miss you both sisters. Thank you Manvi sister, thank you so much. ನನ್ನ ರೀಸೆಂಟ್ ವಿಡಿಯೋಗೆ ಒಂದು ಕಮೆಂಟ್ ಸಿಸ್ಟರ್.
ವೀಡಿಯೋಸ್ ನೋಡಿಲ್ಲ ಅಂದರೆ ಕಂಪ್ಲೀಟ್ ಮಾಡಿಕೊಡ್ತೀನಿ. ನಾನು ಈ ಕಡೆ ಮನೆ ಚೇಂಜ್ ಮಾಡ್ಕೊಂಡ್ವಿ ಸ್ಕೂಲ್ ಕಡೆ, ಹಂಗಾಗಿ ಯಾರಿಗೂ ವೀಡಿಯೋ ನೋಡೋಕ್ಕಾಗ್ತಿಲ್ಲ, ಲೈವಿಗೆ ಹೋಗಿಲ್ಲ, ಎಂಥ ಯಾರನ್ನು ಕಾಂಟ್ಯಾಕ್ಟೇ, ಯೂಟ್ಯೂಬೇ ಹೊಸದು ಅನಿಸ್ತೈತಿ. ಹೌದಾ? ಹ್ಞೂ ಸಿಸ್ಟರ್, ಈ ಕಡೆ ಬಂದ್ವಿ ಒಂದು 15 ಡೇಸ್ ಆಯ್ತು ಇವತ್ತಿಗೆ. ಪರವಾಗಿಲ್ಲ. ಅಯ್ಯೋ, ಆದರೂ ನೋಡಬೇಕು ಸಿಸ್ಟರ್, ಯಾರ್ಯಾರು ಹಿಂಗೆ ಹಿಂಗಿದ್ದೀರಾ, ಯಾವ್ಯಾವ ವೀಡಿಯೋ ಮಾಡಿದ್ದಾರೆ ಅಂತ. Thank you, thank you so much sister. Support ಮೆಸೇಜ್ಗೂ ಕೂಡ thank you. ನೈಟ್ವರೆಗೂ ಉಪವಾಸ ಇರ್ತೀರಾ? Thank you, thank you. ಇನ್ನು ಹಣ್ಣು ಹಾಲು ಏನಾದರೂ ತಗೋತೀರಾ? ಫುಲ್ ಉಪವಾಸ ಇರ್ತೀರಾ? ಮೊದಲು ಮಾಡ್ತಿದ್ದೆ ಸಿಸ್ಟರ್, ಇವಾಗೆಲ್ಲ ಆಗ್ತಾನೇ ಇಲ್ಲ. ಹಂಗೆ ಬೆಳಗ್ಗೆನೇ ಪೂಜೆ ಮುಗಿಸ್ಬಿಡ್ತೀನಿ. ಸಿಸ್ ಮೂನ್ ಬರು. ಓ ಓಕೆ ಓಕೆ. ಮೊದಲು ತುಂಬ ಮಾಡ್ತಾಯಿದ್ದೆ ಎಲ್ಲ ಪೂಜೆ, ಇವಾಗ ಆಗಲ್ಲ, ಗ್ಯಾಸ್ಟ್ರಿಕ್ ಜಾಸ್ತಿ. ಓ ಬರೀ ನೀರಾ? ಓಕೆ. ನಂಗೆ ಸ್ವಲ್ಪ ಹೊಟ್ಟೆ ಹಶ್ವಾಯಿತು ಅಂದರೆ ತಲೆನೋವು ಬಂದುಬಿಡುತ್ತೆ. ಆ ತಲೆನೋವು ಪ್ರಾಬ್ಲಮಿಂದ ಬಿಟ್ಬಿಟ್ಟಿದ್ದೀನಿ ಉಪವಾಸ ಮಾಡೋದು. ಮತ್ತು ಸಿಸ್ಟರ್ ಸಮಾಚಾರ? ನೀವು ಮಾಡ್ತಾಯಿದ್ರಾ? Okay okay. ಇವಾಗೆಲ್ಲ ಆಗಲ್ಲ ಸಿಸ್ಟರ್, ಹಂಗಾಗಿ ಬಿಟ್ಬಿಡಿ. ಹಾಂ, ತಲೆನೋವು ಪ್ರಾಬ್ಲಮ್ಗೆ ಬಿಟ್ಟಿದ್ದು ನಾನು. ಮತ್ತೆ ಸಿಸ್ಟರ್ ಸಮಾಚಾರ? 2 ವೀಕ್ಸ್ ಆಯಿತಾ ಬಿಟ್ಟು? Okay okay. Support ಮೆಸೇಜ್ಗೆ thank you. School holidays ಇಲ್ಲ, ಮೊನ್ನೆಯಿಂದನೇ ಸ್ಟಾರ್ಟ್ ಆಯಿತು, ಗುರುವಾರದಿಂದ ಸ್ಟಾರ್ಟ್ ಆಯ್ತು ಸ್ಕೂಲು. ಇವರಿಗೆಲ್ಲ ಇಲ್ಲ, ಗೌರ್ಮೆಂಟ್ ಸ್ಕೂಲು ಕೆಲವೊಂದು ಕಡೆ ರಜಾ, ಅಂದರೆ ಗೌರ್ಮೆಂಟ್ ಸ್ಕೂಲಿಗೆ ಅಷ್ಟೇ ಇರಬೇಕು ಅನ್ಕೊಂತೀನಿ. ನಮಗೆ ಹಾಲಿಡೇ ಕೊಡಲಿಲ್ಲ ಕಾಲೇಜಲ್ಲಿ. ಕೊಡಲಿಲ್ವಾ? ಗೌರ್ಮೆಂಟ್ ಸ್ಕೂಲಿಗಿದೆ, ಏನೋ ಸಮೀಕ್ಷೆ ಮಾಡ್ತಾ ಇದ್ದಾರಲ್ಲ, ಅವ್ರಿಗೇನೋ ಕೊಟ್ಟಿದ್ದಾರೆ ಅಂತ ಅಂತಿದ್ರು. ಇವ್ರಿಗೆ ಕೊಡಲಿಲ್ಲ, ಎಕ್ಸಾಮ್ ಆಗಿಲ್ವಾ ನನ್ನ ಮಗಳಿಗೆ, ಇನ್ನು 16ರಿಂದ ಎಕ್ಸಾಮು.
ಹಾಂ ರಾಜಣ್ಣ, ಹೇಗಿದ್ದೀರಾ? Thank you, thank you so much ಲೈವಿಗೆ join ಆಗಿದ್ದಕ್ಕೆ. ತುಂಬ ಬೇಜಾರಾಗ್ತಾ ಇದೆಯಾ? ಅಯ್ಯೋ, ಬೇಜಾರೇನಿಲ್ಲ ಸಿಸ್ಟರ್, ಅವಳಿಗೆ ಬೇಜಾರಾಗಿತ್ತು ಮನೇಲಿದ್ದು ಇದ್ದು. ಅವಳು ಫುಲ್ ಖುಷಿ ಖುಷಿಯಲ್ಲಿ ಹೋಗ್ತಿದ್ದಾಳೆ ಸ್ಕೂಲಿಗೆ. ಅದು ಬೇರೆ ಸ್ಕೂಲ್ ಹತ್ರ ಬಂದಾಗಿಂದ ಅಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿ ಹೋಗ್ತಿದ್ದಾಳೆ. ಶುಭ ದಿನ. Thank you Rajanna, thank you. ತಿಂಡಿ ತಿಂದ್ರಣ್ಣ? ಹಾಯ್ ರಾಜು ಅಣ್ಣ, ನಮಸ್ತೆ. ಟಿಫನ್ ಆಯಿತಾ? ಬೆಳಗಿನ ವಂದನೆಗಳು ತಂಗಿ. ಏನು ತಿಂಡಿ ತಿಂದ್ರಿ ರಾಜಣ್ಣ? Thank you. ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಮ ಒಳ್ಳೊಳ್ಳೆ ಮೆಸೇಜಸ್ ಇರುತ್ತೆ. Thank you, thank you so much ಅಣ್ಣ. ನನಗೆ ಟೈಮ್ ಸರಿಯಾಗಿ ರಿಪ್ಲೈ ಮಾಡೋಕ್ಕಾಗಿಲ್ಲ ಅನ್ಕೋತೀನಿ ಇವತ್ತು. ನಿನ್ನೆ ಇವತ್ತಿಂದ ಸ್ವಲ್ಪ ಪರವಾಗಿಲ್ಲ, ಫ್ರೀ. ಈ ಕಡೆ ಶಿಫ್ಟಿಂಗು, ಪ್ಯಾಕಿಂಗು ಎಲ್ಲ ಇದರಲ್ಲೇ ಕಳೆದ್ಬಿಟ್ಟೆ. ನೀರು ದೋಸೆ ಚಟ್ನಿ ತಂಗಿಯಮ್ಮ. ಓ ಓಕೆ ಓಕೆ, ನಮ್ಮದು ದೋಸೆ ಅಷ್ಟೇ ಇವತ್ತು. Thank you Manvi sister, thank you so much support ಮೆಸೇಜ್ಗೆ. ಮಾತಾಡಿ ಸಿಸ್ಟರ್. ರಾಜು ಬ್ರದರ್ ನಮಸ್ತೆ. ಮಾನ್ವಿ ಸಹೋದರಿ ನಮಸ್ತೆ. Raju brother, thank you so much brother. ನನಗೊಂದು ಇದನ್ನು ಮೆಸೇಜ್ಗೆ ಕಮೆಂಟ್ ಹಾಕಿ ಮಾನ್ವಿ ಸಿಸ್ಟರ್, ರೀಸೆಂಟ್ ವಿಡಿಯೋಗ. ಹೇಗಿದ್ದೀರಾ ಮಾನ್ವಿ? ರಾಜು ಬ್ರದರ್ ಟಿಫನ್ ಆಯಿತಾ? ಆಯ್ತಂತೆ ಸಿಸ್ಟರ್, ನೀರು ದೋಸೆ. ಇವತ್ತು ಫ್ರೈಡೇ ಅಲ್ವಾ, ಜಾಸ್ತಿ ದೋಸೆ ದೋಸೆ, ಪಡ್ಡು, ಇಡ್ಲಿ ಈ ಥರ ಟಿಫನ್ಗಳು. ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ brother? Shivaputra brother, hi brother, thank you so much ಲೈವಿಗೆ join ಆಗಿದ್ದಕ್ಕೆ. Hara Hara Mahadev, thank you, thank you support ಮೆಸೇಜ್ಗೆ. Thank you Manvi sister. ಮತ್ತೆ ಸಿಸ್ಟರ್ ಸಮಾಚಾರ? ದೇವಸ್ಥಾನ ಏನಾದರೂ ಹೋಗ್ತೀರಾ? ಗಣೇಶನ ದೇವಸ್ಥಾನ ಇವತ್ತು?
Congratulation new home class your. Thank you, thank you, thank you so much sister. ಅಲ್ಲಿ ದೂರ ಆಗ್ತಾಯಿತ್ತು ಸ್ಕೂಲು, ಹಾಗಾಗಿ ಸ್ಕೂಲ್ ಕಡೆನೇ ಶಿಫ್ಟ್ ಮಾಡ್ಕೊಂಬಿಟ್ವಿ. ಇನ್ನೇನು ಕ್ಲಾಸಸ್ಸು ವೀಕ್ಲಿ 2 ಡೇಸ್ ಇರುತ್ತಲ್ಲ ಅಷ್ಟೇ ಅಂತ ಹೇಳಿ. ನಮ್ಮದು ಶಿವಮೊಗ್ಗ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲೋ ನೋಡ್ದಾಗಿದೆನಾ? ನೋಡೋಣ ಅಂತ ಆನ್ ಮಾಡಿದೆ, ಇದನ್ನೇ ಆನ್ ಮಾಡ್ಕೊಂಡಿಲ್ಲ, ಮಾನಿಟೈಸೇಷನ್ನೇ ಆನ್ ಮಾಡ್ಕೊಂಡಿಲ್ಲ. ಲೈವಿಗೆ ಹಂಗೆ ಮಾಡಿದ್ದೀನಿ ಅಣ್ಣ, ಇವಾಗ ನೆನಪಾಗ್ತೈತೆ. ಏನೋ ಆನ್ ಮಾಡಲಿಲ್ಲಲ್ಲ, ಸೆಟ್ ಮಾಡಿ ಲೈವ್ ಹೆಂಗೆ ಮಾಡೋದೇ ಮರ್ತೋಗಿದೆ <laughs> ಸೆಟ್ ಮಾಡೋದು. ಮತ್ತೆ ಅಣ್ಣ good morning. Lingaraj brother hi. Helicopter ಇವಾಗ ಲ್ಯಾಂಡ್ ಆಯಿತು, ಒಂದು 15-17 ಮಿನಿಟ್ಸ್ ಆಯಿತು ಲ್ಯಾಂಡ್ ಆಗಿ. Akshay brother good morning, good morning, good morning. Thank you so much brother ಲೈವಿಗೆ join ಆಗಿದ್ದಕ್ಕೆ. ಹಾಂ ಅಣ್ಣ ಆಯಿತು ದೋಸೆ, ನಿಮ್ಮದು? ನೋಡೋಣ ಒಂದು 50 ಮಿನಿಟ್ಸು ನೆನ್ಪಿಟ್ಕೊಂಡಿದ್ದೀರಾ ಇಲ್ಲ ಎಲ್ಲರೂ ಅಂತ ಮಾಡಿದೆ ಲೈವ್ನ. ನಮ್ಮದು ಊರು Shivamogga brother, Akshay brother. Gargi hi Raghu brother, thank you so much ಲೈವಿಗೆ join ಆಗಿದ್ದಕ್ಕೆ. ಚೆನ್ನಾಗಿದ್ದೀನಣ್ಣ. ಮತ್ತೆ ಸಮಾಚಾರ, ಏನು ತಿಂಡಿ ತಿಂದ್ರಿ? ಓ ಗೋಳಿ ಬಜ್ಜಿ ನಂಗಿಷ್ಟ, ನನಗೆ ಇಷ್ಟ.
ಯಾವ ಮೂಲೆಗೂ ಸಾಕಾಗಲಿಲ್ಲ ಈಗ. ಅದೇನಂತ ಹೊಟ್ಟೆ ತುಂಬಲ್ಲಣ್ಣ. ಸ್ನ್ಯಾಕ್ಸಿಗೆ ಓಕೆ, ಟಿಫನ್ಗೆ ಹ್ಞೂ ಹೊಟ್ಟೆ ತುಂಬಲ್ಲ ಅದು. ಮಾನವ ದೋಸ್ತ್ ಸೇ ಬ್ರದರ್, ಕನ್ನಡದಲ್ಲಿ ಮೆಸೇಜ್ ಮಾಡಿ ಬ್ರದರ್, ನಂಗೆ ಬೇರೆ ಭಾಷೆ ಬರಲ್ಲ. ಮಾಮೂಲಿ ಪಲಾವ್ ಇಡ್ಲಿ ತಿನ್ನೋದು ಖಾಲಿ ಇವತ್ತು ಹೋಟೆಲಲ್ಲಿ. ಓ, ಖಾಲಿಯಾಗಿತ್ತಾ? ಅದಕ್ಕೆ ತಿಂದ್ರಾ? ಆಪ್ಷನ್ ಇಲ್ಲ ಅಂತ. ಸ್ನ್ಯಾಕ್ಸಿಗೆ ಓಕೆ. ಇನ್ನೇನು ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕೇನೋ, ಅಲ್ಲಿವರೆಗೂ ಉಪವಾಸ. ಹಣ್ಣೇನಾದರೂ ಇದ್ದರೆ ತಿನ್ಕೊಳ್ಳಿ. ಬೇರೆ ಹೋಟೆಲ್ ಇಲ್ವಾ? ಓ, ನೀವು ಒಂದೇ ಹೋಟೆಲ್ಗಲ್ಲ ಅಲ್ಲಿ ಹೋಗೋದು. ಎಣ್ಣೆ ತಿಂದು ಕಡಿಮೆ ನಾನು ಆಗಲ್ಲ ಈಗ ತಿಂದರೆ.